ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ನಿನ್ನೆ 5ನೇ ತಾರೀಕಲ್ವಾ ಗದಗ ಹೋಗ್ತಿದ್ದೆ. ಹೋಗೋ ದಾರಿಯಲ್ಲಿ ಫ್ರೆಂಡ್ಸ್, ನರೇಗಲ್ ದಾಟಿ ಆದಮೇಲೆ ಈ ಫ್ಯಾನ್ ನೋಡ್ತಾ ಇರ್ಬೋದು ನೀವು. ತುಂಬಾ ಇದಾವೆ ಇಲ್ಲಿ, ತುಂಬ ಅಂದರೆ ತುಂಬಾ ಇದ್ದಾವೆ. ನಾಯಿ ಕೊಡೆ ಅಂತೆ ತಲೆ ಎತ್ತಿ ನಿಂತುಬಿಟ್ಟಿದ್ದಾವೆ ಇವು. ಇದು ಕರೆಂಟ್ ಉತ್ಪತ್ತಿ ಮಾಡ್ತಾರಂತೆ ಫ್ರೆಂಡ್ಸ್. ಇದನ್ನು ನೀವು ದೂರಲಿದ್ದ ನೋಡಿದರೆ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ದೂರದಿಂದ ನೋಡಿದರೆ ಈ ಥರ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಕಾಣಿಸುತ್ತೆ ಅಂದರೆ ಏನೋ ಒಂದು ಕಂಬ ನಿಲ್ಲಿಸಿದಾರೆ ಬಿಡು ಅನ್ನಂಗೆ ಕಾಣಿಸುತ್ತೆ. ರೆಕ್ಕೆನು ಮತ್ತು ಅಲ್ಲಿ ಒಂದು ನೋಡಿ, ಅಲ್ಲೊಂದು ಮೇಲೆ ರೆಕ್ಕೆ ಹಿಂದೆ ಒಂದು ಇದೈತಲ್ಲ ಡೂಮ್ ಟೈಪು ಅದು, ಮತ್ತು ಕಂಬ ಎಲ್ಲ ನೀವು ಹತ್ರದಿದ್ದ ನೋಡಿದ್ದೀರಾ. ಇದು ನೋಡಿ ಎಷ್ಟು ಹೈಟ್ ಇದೆ ಮತ್ತು ರೆಕ್ಕೆ ಅವೆಲ್ಲ ನೀವು ದೂರಲಿದ್ದ ನೋಡಿದರೆ ಏ ಬಿಡು ಅಷ್ಟೇ ಅಂತೀರ. ನೀವು ಹತ್ರದಿದ್ದ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವೇ ಕಂಬದ ಟೈಪ್ ಇದಾವಲ್ಲ ಫ್ರೆಂಡ್ಸ್, ಕಂಬದ ಟೈಪ್ ಇದ್ದಾವೆ ಡೂಮು ಕಂಬ. ಈ ಫ್ಯಾನಿಂದ ಇದು ಒಂದು ಒಬ್ಬರು ಸಂಸಾರ ಮಾಡುವಷ್ಟು ಮನೆ ಇದ್ದಂಗೆ ಐತೆ ಫ್ರೆಂಡ್ಸ್. ಇದು ಈ ಥರ ಇರ್ತವೆ ಫ್ರೆಂಡ್ಸ್. ಅದು ಎಷ್ಟು ಚಿಕ್ಕದು ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಅದು ಫ್ಯಾನಿಂದ ಫಿಕ್ಸ್ ಮಾಡಿರ್ತಾರಲ್ಲ ಅದು ಇದು ಕಾಣುತ್ತಲ್ಲ, ಅದು ನಾನು ಬಸ್ಸಲ್ಲಿ ಹೋಗುವಾಗ ತೆಗೆದಿದ್ದು ವಿಡಿಯೋ. ಅವು ಫ್ಯಾನಿನ ಮೇಲೆ ಕಂಬ ಟೈಪು ಎಲ್ಲ ಜೋಡಿಸಿರ್ತಾರಲ್ಲ, ಅವನ್ನ ಒಂದು ನಾಲ್ಕೈದು ಜೋಡಿಸ್ತಾರೆ ಫ್ರೆಂಡ್ಸ್. ಅವು ನಾಲ್ಕೈದು ಜೋಡಿಸ್ತಾರೆ. ಅವು ನೋಡ್ಬೋದು. ಇವನ್ನ ನಾನು ತೋರಿಸ್ತೀನಿ ಮತ್ತೇನು ಇದು ಬರ್ತಾವೆ ಇವಾಗ. ಅವು ಒಂದು ಎಷ್ಟು ಐದು ಜನ ಒಂದು ತಬ್ಬಿಗೆ ಅವಸ್ಕೊಂಬೋದು. 5 ಜನ ರೌಂಡಾಗಿ ನಿಂತ್ಕೊಂಡ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇವೇನೆ ಅದು ಅಲ್ಲಿ ನೋಡಿದ್ರೆ ಚಿಕ್ಕದು ಕಣ್ಣಂಗೆ ಕಾಣ್ತವೆ. ಅಂಥವು ಐದು ನಾಲ್ಕು ಜೋಡಿಸ್ತಾರೆ ಫ್ರೆಂಡ್ಸ್, ಒಂದಕ್ಕೊಂದು ಅಟ್ಯಾಚ್ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟು ದಪ್ಪ ಇರ್ತವೆ ಅವು. ಹತ್ತಿರ ಇದ್ದ ತೋರಿಸ್ತಾ ಇದ್ದೀನಿ, ಇಷ್ಟು ದಪ್ಪ ಇರ್ತವೆ. ನಾವು 5 ಜನ ಏನು ದೊಡ್ಡವ್ರು ಇರ್ತೀವ, 5 ಜನನೂ ಕೈ ಜೋಡಿಸಿ ನಿಂತ್ಕೊಳ್ತೀವಲ್ಲ ನೋಡಿ ಫ್ರೆಂಡ್ಸ್, ಇಷ್ಟು ದಪ್ಪ ಇರ್ತವೆ. ಹತ್ರ ಹೋದರೆ ಇನ್ನೂ ದಪ್ಪ ಕಾಣ್ತವೆ. ನಾನು ಬಸ್ಸಲ್ಲಿ ಹೋಗ್ಬೇಕಾ ತೆಗ್ದಿರೋದು ನೋಡಿ ಫ್ರೆಂಡ್ಸ್. ಅದು 5 ಜನ ತಬ್ಬಿಗೆ ಅವಸ್ಕೊಂಡು, ತಬ್ಬಿಗೆ ಅಂದರೆ ಈ ಥರ ಕೈಯೆಲ್ಲ ಜೋಡಿಸಿ ಇಟ್ಕೊಳ್ತೀವಲ್ಲ, ಚಿಕ್ಕ ಮಕ್ಕಳು ರೌಂಡಾಗಿ ಕೈ ಒಬ್ರಿಗೆ ಒಬ್ರು ಕೈ ಹಿಡ್ಕೊಂಡು ಜೋಡಿಸ್ಕೊಂತೀವಲ್ಲ, ಅದು 5 ಜನ ನಾವು ನಿಂತ್ಕೊಂಡು ತಬ್ಕೊಬೋದು. ಅಷ್ಟು ದೊಡ್ಡದಿರುತ್ತೆ ಇದು. ನಾವು ಆಲ್ರೆಡಿ ಟೆಸ್ಟ್ ಮಾಡಿದ್ವಿ, ಅದಕ್ಕಿಂತ ದೊಡ್ಡದೇ ಅನ್ಬೋದು ಫ್ರೆಂಡ್ಸ್. ನೋಡಿ, ಆ ಡೂಮ್ ತೋರಿಸಿದ್ವಲ್ಲ ಅದರಿಂದ ಕ್ಯಾಪ್ ಇದು. ಅದು ಡೂಮ್ ಅಂತ ಏನು ಹೇಳಿ ತೋರಿಸಿದ್ನ, ಅದರಿಂದ ಕ್ಯಾಪು ಇದು. ಇದು ಚಿಕ್ಕದು ಕಾಣುತ್ತಲ್ಲ ಇಲ್ಲಿ, ಅದು ಅಷ್ಟು ಫ್ಯಾನು ರೆಕ್ಕೆ ಅಂತೂ ದೊಡ್ಡದಾಗಿರ್ತವೆ ಫ್ರೆಂಡ್ಸ್. ಹತ್ರದಿಂದ ನೋಡಿತಾರೆ ಹಲ್ವಾರು. ನಾನು ನಿಮಗೆ ದಾರಿಲಿ ಹೋಗ್ಬೇಕಂಡು ಕಂಡ್ಬಲ್ಲ ನೋಡ್ಲಂತ.